ಸಮಸ್ತ ಗ್ರಾಮದ ಗುರು ಹಿರಿಯರಿಗೆ ಹಾಗೂ ಪರಸ್ಥಳದಿಂದ ಬಂದಿರತಕ್ಕಂಥ ಎಲ್ಲ ಕಲಾ ರಸಿಕರಿಗೆ, ಕಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಕ್ಷಕರಿಗೆ, ಗ್ರಾಮದ ಗುರು ಹಿರಿಯರಿಗೆ, ನಮ್ಮ ತಾಯಿ ಬಳಗದವರಿಗೆ, ತಂದೆ ಬಳಗದವರಿಗೆ, ಅಣ್ಣ ತಮ್ಮರ ಅಕ್ಕ ತಂಗಿಯರ ಬಳಗಂದರಿಗೆ, ಅವರಿವರನ್ನದ ಪುಣ್ಯಕ್ಷೇತ್ರದೊಳಗೆ ಕೂಡಿರ್ತಕ್ಕಂಥ ಸಮಸ್ತ ಹಿರಿಯರಿಗೆ ನನ್ನ ಸಿದ್ದರಾಮಯ್ಯನ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳಿ
ಹೌದ್ ಹೌದ್. ಹಾ ಹಾ. ಹೌದ್ ಹೌದ್. ಹೌದು. ಏನ್ ಮಾಡಿದ್ರಪ್ಪ? ಹೌದ್ ಹೌದ್. ಹೊಡೆ ಹೊಡೆ. ಹೌದ್ ಹೌದ್. ಹೇಳಿ.
ಮಹಾತ್ಮರಾಗಿರ್ತಕ್ಕಂಥವ್ರು
ಏನ್ ಹೇಳ್ತಾರಪ್ಪ?
ಒಂದು ಮಾತನ್ನ ಹಿಂಗ ಹೇಳ್ತಾರ, ಶಾಸ್ತ್ರ ಹೇಳ್ತದ.
ಏನ್ ಹೇಳ್ತಾರಿ ಮಾತ?
ಆರೇನು ಮಾಡುವರು ಆರಿಂದಲೇನಾಗುವುದು.
ಹೌದ್ ಹೌದ್.
ಆರೇನು ಮಾಡುವರು ಆರಿಂದಲೇನಾಗುವುದು.
ಹಾ ಹಾ.
ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಯ್ಯ ಅಂತ ಹೇಳ್ತಾರೆ.
ಹೌದು ಅಪ್ಪ.
ಅಂದ್ರ ಆರೇನು ಮಾಡುವರು ಆರಿಂದಲೇನಾಗುವುದು.
ಹೌದ್ ಹೌದ್.
ಯಾರರ ಬಂದವರು ಏನರೇ ಮಾಡವ್ರದಾರು,
ಹೌದು.
ಏನರೇ ಮಾಡ್ಯಾರ.
ಹೌದ್ ಹೌದ್.
ಏನ್ ಮಾಡವ್ರದಾರ ಮತ್ತಿನ್ ಏನ್ ಮಾಡ್ಯಾರ.
ಹೊಡೆ ಹೊಡೆ.
ಖರೆ ಪೂರ್ವ ಜನ್ಮದ ಕರ್ಮ
ಹಾ ಹಾ.
ವಿಧಿ ಬೆನ್ನ ಬಿಡದಯ್ಯ ಅಂತ ಹೇಳ್ತಾರೆ.
ಹೌದ್ ಹೌದ್.
ಹಿಂದಿನ ಜನ್ಮದ ಕರ್ಮ
ಏನ್ ಮಾಡಿದ್ರಿಪ್ಪ?
ಈಗ ಹೆಂಗ ಕಾಡ್ತದ ಅಂತ ನಿಮ್ಗೆಲ್ಲರಿಗೂ ಒಂದು ಪ್ರಶ್ನೆ ಆಗಬಹುದು.
ಹ್ಯಾಂಗ್ ಕಾಡ್ತದ ಹೇಳಲ್ಲ ಅದು.
ಹೇಳ್ತಾರ, ಆರೇನು ಮಾಡುವರು ಆರಿಂದಲೇನಾಗುವುದು.
ಹಾ ಹಾ.
ಯಾರು ಏನರೇ ಮಾಡೋರದಾರ, ಯಾರಿಂದ ಏನರೇ ಆಗ್ಯದ ಅಂತ ಕೇಳ್ತಾನವ.
ಹೌದ್ ಹೌದ್.
ಖರೆ ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು ಅಂತ ಹೇಳ.
ಅದ್ಯಾಂಗ್ ಬಿಡ್ತದ್ರಿ ಬೆನ್ನ?
ಹಿಂದಿನ ಜನ್ಮದ ಕರ್ಮ ಈ ಜನ್ಮದೊಳಗೆ ಬಿಡಂಗಿಲ್ಲ ಅಂತ ಹೇಳ್ತಾನವ.
ಹಾ ಹಾ. ಹೌದ್ ಹೌದ್.
ಹ್ಯಾಂಗಿರ್ತದ ಅದು ಕರ್ಮ?
ಹ್ಯಾಂಗ್ ಇರ್ತದ್ರಿಪ್ಪ?
ಹ್ಯಾಂಗಿರ್ತದ ಅಂದ್ರ ರೋಗ ರುಜಿನಗಳಾಗಿ ಮನುಷ್ಯನಿಗೆ ಕಾಡ್ತದ ಹಿಂದಿನ ಜನ್ಮದ ಕರ್ಮ.
ಹೌದ್ ಹೌದ್.
ರೋಗ ರುಜಿನಗಳಾಗಿ ಕಾಡ್ತಾವ, ವಿಪರೀತ ಕಾಯಿಲೆಗಳಾಗಿ ಕಾಡ್ತಾವ ಈ ಜನ್ಮದೊಳಗ.
ಹಾ ಹಾ. ಹೌದು.
ಕಷ್ಟ ಕೊಟ್ಟು ಕಾಡ್ತಾನ ಪರಮಾತ್ಮ. ಇದು ಯಾಕ ಅಂತ ಕೇಳಿದ್ರ ಹಿಂದಿನ ಜನ್ಮದ ಕರ್ಮ ಅದ.
ಹೌದ್ ಹೌದ್.
ಅದಕ್ಕೆ ಈ ಜನ್ಮದೊಳಗ ಭೋಗಿಸಿ ಹೋಗಬೇಕಾಗ್ಯದ.
ಹೌದಪ್ಪ.
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕೆ ನೀವು ಒಂದೇ ತಾಸು ಭೂಮಿ ಮೇಲೆ ಏನಾದ್ರೂ ನಿಂದ ಇನ್ನ ಕಾರ್ಯ ಇತ್ತು ಅಂದ್ರ, ಏನಾದ್ರೂ ಅಪಘಾತಕ್ಕೆ ಈಡಾಗಿ ಸತ್ತಿದ್ರ, ಮತ್ತು ಹೊಳ್ಳಿ ಬಂದು ಅದನ್ನ ಭೋಗಿಸಿ ಸಾಯ್ಬೇಕಾಗ್ತದ.
ಹಾ ಹಾ. ಹೌದ್ ಹೌದ್. ಹೌದು ಅಪ್ಪ.
ಬಂತನಾಳ ಶಂಕರಲಿಂಗ ಮುತ್ಯಾನ ಮಠದೊಳಗ
ಏನಾಗ್ಯದ?
ಸಿದ್ಧಲಿಂಗ ಇದ್ದ.
ಹೌದ್ ಹೌದು.
ಕಕ್ಕಳ ಮೇಲೆ ಸಿದ್ಧಲಿಂಗ
ಹಾ ಹಾ.
ಬಂತನಾಳ ಶಂಕರಲಿಂಗ ಮುತ್ಯಾನ ಮಠದೊಳಗಿದ್ದ.
ಹೌದ್ ಹೌದು.
ಅಲ್ಲೇ ಯಾಕಿದ್ದ ಅಂತ ಕೇಳಿದ್ರ, ಬಂತನಾಳ ತಾಯಿ ತವ್ರ ಮನಿ ಅದು.
ಯಾಕಿದ್ದಾರಪ್ಪ? ಹೌದ್ ಹೌದು.
ಯಾರಿಗೆ? ಸಿದ್ಧಲಿಂಗ ಮುತ್ಯಾಗ.
ಸಿದ್ದಪ್ಪ. ಹೌದ್ ಹೌದು.
ಕಕ್ಕಳ ಮೇಲೆ ಸಿದ್ಧಲಿಂಗ ಮುತ್ಯಾನ ತಾಯಿ ತವ್ರ ಮನಿ ಬಂತನಾಳ.
ಹಾ ಹಾ.
ಹೊಳ್ಳಿ ಬಂತನಾಳಕ್ಕೆ ತಮ್ಮ ಅಕ್ಕನ ಕೊಟ್ಟಿದ್ರು.
ಎಲ್ಲಿಗೆ ಬಂತ ಕೊಟ್ಟಿದ್ರೆ?
ಬಂತನಾಳ ಕೊಟ್ಟಿದ್ರು.
ಹೌದ್ ಹೌದು.
ಮುಂದೆ ಕೆಲವು ದಿವಸ ಆದ್ಮ್ಯಾಲ ತಂದೆ ತೀರಿ ಹೋದ.
ಹಾ ಹಾ.
ತೀರಿ ಹೋದ ಮೇಲೆ ತಾಯಿ ಇದ್ದಕ್ಕೆ ಅಲ್ಲೇ ಇರ್ಲಿ, ನಮ್ಮ ಅಣ್ಣತಮ್ಮರ ನೆದರ್ ಇರ್ಲಿ ಅಂತ ಹೇಳಿ ಬಂತನಾಳಕ್ಕೆ ಬಿಟ್ಟಿದ್ರು ಕಕ್ಕಳ ಮೇಲೆ ಸಿದ್ಧಲಿಂಗ.
ಹೌದು. ಹೌದ್ ಹೌದು. ಹೊಡ ಹೊಡ.
ಅವಾಗ ಸಿದ್ಧಲಿಂಗ ಮತ್ತೆ ಯಾವತ್ತು ಕೂಡ ಯಾರ ಜೊತೆ ಸವಾಸ ಇತ್ತು ಅಂದ್ರ
ಯಾರ್ ಜೋಡಿ ಸಮಸ್ಯೆ ಇತ್ರಪ್ಪ?
ಶಂಕರ್ಲಿಂಗ ಮುತ್ತೆ ಅವ್ರ ಜೋಡಿ ಒಡನಾಡಿ ಇತ್ತು. ಶಂಕರ್ಲಿಂಗ ಮುತ್ತೆ ಅವರ ಜೋಡಿ ಗೆಳತನ ಇತ್ತು.
ಹಾ ಹಾ. ಹೌದ್ ಹೌದು.
ಅವಾಗ ದಿನನಿತ್ಯ ಹೋಗೋದು ಬರೋದು ಹೋಗೋದು ಬರೋದು ಮಾಡಿ ಮಾಡಿ ಬಹಳ ದಟ್ಟ ವಹಿವಾಟಾಗಿ ಬಿಟ್ಟಿತ್ತು ಇಬ್ಬರಿಗೆ.
ಹಡ ಹಡ.
ಒಂದು ದಿನ ಶಂಕರ್ಲಿಂಗ ಮುತ್ತೆ ಅವರು ಮಲ್ಕೊಂಡಿದ್ರು, ಹಾಸಿಗೆ ಹಾಕೊಂಡು ಮಂಚದ ಮ್ಯಾಲ ಮಲ್ಕೊಂಡಿದ್ರು, ತಳಗೊಂದು ಹಾಸ್ಕೊಂಡಿದ್ರು, ಮ್ಯಾಲೊಂದು ಹೊಚ್ಕೊಂಡಿದ್ರು.
ಹೌದ್ ಹೌದು. ಹಾ ಹಾ.
ಒಂದೇ ಸವನ ತರಗುಟ್ಲೆ ನಡ್ಕೊತ ಮಕ್ಕೊಂಡಿದ್ರು ಶಂಕರ್ಲಿಂಗ ಮುತ್ಯ.
ಹೌದಪ್ಪ ಹೌದು.
ಅಂತ ಯಾವಾಗ ಸಿದ್ಧಲಿಂಗಪ್ಪ ಬಂದ ಹೊರಗಿನಿಂದ ಬಂದು ಕೇಳ್ತಾನೆ, ಯಪ್ಪ ಏನಾಗ್ಯದ, ಇಷ್ಟು ಯಾಕೆ ನಡಗಲು ಕತ್ತೀರಿ ನೀವು ಅಂತ ಕೇಳ್ದ.
ಹಾ ಹಾ. ಹೌದ್ ಹೌದು.
ಏನಾಗಿಲ್ಲ ಸಿದ್ದಪ್ಪ, ಬಹಳ ಚಳಿ ಬಂದಾವು, ಅದಕ್ಕೊಂದ್ ಸ್ವಲ್ಪ ನಡಗು ಹುಟ್ಟ್ಯಾದ, ಆ ಚಳಿ ಬಂದ ಸಲುವಾಗಿ ನಡಗ ಕತ್ತೀನಿ ಅಂತಂದ.
ಹಾ ಹಾ. ಹಾ ಹಾ.
ಅವಾಗ ಅಷ್ಟ ಅನ್ನೋದ್ರೊಳಗೆ ಇಬ್ಬರು ಗುರು ಶಿಷ್ಯರು ಮಾತಾಡೋದ್ರೊಳಗ ಆ ಹೊರಗಿನಿಂದ ಒಬ್ಬಾಕಿ ಹೆಣ್ಣು ಮಗಳು ಕೂಗಿದಳು, ಅಪ್ಪ ಅಂತ ಕೂಗುತ್ತಾಳ.
ಆಹಾ.
ಸಿದ್ಧಲಿಂಗ ಕೇಳ್ತಾನೆ, ಯಪ್ಪ
ಏನ್ ಕೇಳ್ತಂದಪ್ಪ?
ಹೊರಗೆ ಯಾರೋ ಭಕ್ತರು ಬಂದಂಗ ಕಾಣಿಸ್ತಾರ, ನಿನಗ ಬೇರೆ ಮೈಯಾಗ ಹುಷಾರಿಲ್ಲ, ಅದಕ್ಕೆ ಅಪ್ಪ ಅವ್ರು ಇಲ್ಲ ಅಂತ ಹೇಳಿ ಕಳಿಸಿದೇನು ಒಂದ.
ಆಹಾ. ಹೌದ್ ಹೌದು.
ಶಂಕರ್ಲಿಂಗ ಹೇಳ್ದ, ಆ ತಾಯಿ ಎಷ್ಟು ಕಷ್ಟದ ಗೊತ್ತಿಲ್ಲ, ಆ ತಾಯಿಗೆ ಎಷ್ಟು ತ್ರಾಸ ಅದ ಅನ್ನೋದು ಗೊತ್ತಿಲ್ಲ, ಎಲ್ಲಿಂದ ಬಂದಾರ ಗೊತ್ತಿಲ್ಲ, ಹೊಳ್ಳಿ ಕಳಿಸಿದೀನಿ ಅಂದ್ರ ಆಕೆಗೆ ಮನಸ್ಸಿಗೆ ನಾರಾಜ ಆಗ್ತದ,
ಏನ್ ಹೇಳಿದ್ರಪ್ಪ? ಹೌದ್ ಹೌದು. ಪಾಪ ಹತ್ತದ್ರಪ್ಪ.
ಕೆಟ್ಟ ಅನಿಸ್ತದ, ಏನ್ ಅಲ್ಲಿ ತನ ಹೋದೆ ಅಪ್ಪ ಅವ್ರ ದರ್ಶನ ಕೊಡ್ಲಿಲ್ಲ ಅಂತ ಮನಸ್ಸಿಗೆ ನೊಂದ್ಕೊಳ್ತಾಳಪ್ಪ, ಅದಕ್ಕೆ ಕರಿ ಒಳಗ ಅಂತಂದ.
ಆಹಾ. ಹೌದ್ ಹೌದು.
ಅವಾಗ ಶಂಕರ್ಲಿಂಗ ಮುತ್ಯ ಅವ್ರು ಹೇಳ್ದಂಗ ಸಿದ್ಧಲಿಂಗ ಮುತ್ಯ ಅವ್ರು ಹೇಳ್ತಾರ, ತಾಯಿಯವರ ಅಪ್ಪ ಅವ್ರು ಬಾ ಅಂದಾರ ನಡ್ರಿ ಒಳಗ ಬರ್ರಿ ಅಂತಂದ.
ನಡ್ರಿ.
ಅವಾಗ ಹೆಣ್ಣು ಮಗಳು ಹೊಸ್ತಲದೊಳಗ ಹೆಜ್ಜೆ ಹಿಡಿದ್ರೊಳಗ ಶಂಕರ್ಲಿಂಗ ಮುತ್ಯ ಅವ್ರು ಏನ್ ಮಾಡಿದ್ರ ಅಂತಂದ್ರ, ಆತನ ಹೊಚ್ಕೊಂಡಂತ ಒಂದ ರಗ್ಗ ಅದನ್ನ ತೆಗೆದು ಕಡಾಕಿಟ್ಟಿದ್ರು, ತಮ್ಮ ಮೈಯಾನ ಚಳಿ ರಗ್ಗಿನಾಗ ಇಟ್ಟಿದ್ರು.
ಏನ್ ಮಾಡಿದ್ರಪ್ಪ? ಆಹಾ. ಹೌದ್ ಹೌದ್ ಹೌದು.
ಅವಾಗ ಬಹಳ ಚಂದ ಆರಾಮ್ ಕೊಡ್ತಿದ್ರು ಶಂಕರ್ಲಿಂಗ ಮುತ್ತೆ ಅವರು.
ಹಾ ಹಾ.
ಆ ರೊಕ್ಕ ಕುಣಿತಿತ್ತು ನೋಡಿ ಹಿಂಗ.
ಮ್ಯಾಕ ತಳಕ ಮ್ಯಾಕ ತಳಕ.
ಯಾಕೆ ಕುಣಿತಿತ್ತು?
ಚಳಿ ಇತ್ತದ್ರಾಗ.
ಹಾ, ಅದ್ರಾಗ ಚಳಿನ ಬಿಟ್ಟಿದ್ನಲ್ಲ, ಅದಕ್ಕೆ ರೊಕ್ಕ ಹಿಂಗ ಕುಣಿತಿತ್ತು ಮ್ಯಾಲ.
ಹೌದ್ ಹೌದು.
ಸಿದ್ಧಲಿಂಗ ನೋಡ್ದ, ಯಪ್ಪ ನಮ್ಮಪ್ಪ ಚಳಿ ತೆಗೆದು ಅದ್ರಾಗ ಇಟ್ನಲ್ಲ ರಗ್ಗಿನೊಳಗ ಅಂದ.
ಆಹಾ. ಹಡ ಹಡ.
ಇದನ್ನ ಆಮೇಲೆ ವಿಚಾರ ಮಾಡಿದ್ರ ಆಯ್ತಂತ ಸುಮ್ಮ ಕುಂತ. ಅವಾಗ ಆ ಅಮ್ಮ ಬಂದಿದ್ದಳಲ್ಲ, ಆಕಿಗೆ ಕೇಳಿದೆ, ಯವ್ವ ಯಾಕೆ ಬಂದಿದಿ, ಏನಾಗಬೇಕಾಗ್ಯದ ಅಂದಾಗಪ್ಪ, ಬಹಳ ತ್ರಾಸದ ನನಗ, ಬಹಳ ನೋವದ, ಖರೆ ಗಂಡ ಕುಡುಕ ಮಕ್ಕಳ ಮನ್ಯಾಗ ಹುಟ್ಟ್ಯಾವ, ದುಡಿಲಿಲ್ಲ ಅಂದ್ರೆ ಹೊಟ್ಟೆಗೆ ಗತಿ ಇಲ್ಲ, ಮಕ್ಕಳಿಗೆ ಉಳ್ಳಾಕ ಕಾಳಿಲ್ಲ ಜ್ವಾಳಿಲ್ಲಪ್ಪ.
ಆಹಾ. ಹೌದ್ ಹೌದು. ಆಹಾ. ಹೌದ್ ಹೌದು, ಕೊಡ್ಕೋದಷ್ಟೇ.
ಅದಕ್ಕೆ ನಿನ್ನ ಪಾದಕ್ಕೆ ಬಂದು ನಾನು ಅರ್ಪಣೆ ಆಗಿ ನೀನ್ ನಿನ್ನ ಪಾದಕ್ಕೆ ಬಿದ್ದೇನೆ ಶಂಕರಲಿಂಗಪ್ಪ, ನನಗೆ ಏನು ಮಾಡಿ ಉದ್ಧಾರ ಮಾಡ್ತೇನೆ ನನ್ನಪ್ಪ ಗೊತ್ತಿಲ್ಲ, ನನಗೆ ಹೆಂಗ ಮಾಡ್ತಿ ಆಶೀರ್ವಾದ ಮಾಡಂದಾಗ ಶಂಕರ್ಲಿಂಗ ಮತ್ತೆ ಅವ್ರಿಗೆ, ಇಟ್ಟಕ್ಕೆ ನೀ ಯಾಕೆ ಅಂಜಿದಿ, ಇದೇನ್ ಮಹಾ ದೊಡ್ಡ ವಿಷಯ ಅಲ್ಲ, ನಿನಗಂಡ ಕುಡಿಯೋದು ಬಿಡ್ಬೇಕಿಲ್ಲ, ಏನ್ ತಲೆ ಕೆಡಿಸ್ಕೋಬಾರ್ದು ಬಿಡ್ತಾನಂತೇಳಿ ತಾಯಿ ತಲೆ ಮೇಲೆ ಹಸ್ತಿಟ್ಟು ಆಶೀರ್ವಾದ ಮಾಡಿ, ಯವ್ವ ಇವತ್ತು ನಿನ್ನ ಬರ್ತಾನಂತ ಕೊರಗು ಬೇಡ, ಮುಂದ ಹಾಲುಕ್ಕಿ ಹಳ್ಳ ಹರಿದಂಗ ಹರಿತೈತಿ, ನಿನ್ನ ಮನ್ಯಾಗ ಸಿರಿತಾನ ಉಕ್ಕತದ,
ಹೌದ್ ಹೌದು. ಹಾ, ಏನ್ ಹೇಳ್ತೇನ್ರಿಪ್ಪ? ಹೌದ್ ಹೌದು. ಹೌದ್ ಹೌದು. ಹೌದ್, ಕೊಡೋದ್ ಬಿಡ್ಬೇಕಪ್ಪ. ಹಾ ಹಾ. ಹೌದ್ ಹೌದು. ಹೌದು ಹುಲಿಯ.
ಅಂಜಬೇಡವಾ ಅಂತ ಹೇಳಿ ತಾಯಿಗೆ ಹಸ್ತಿಟ್ಟು ಮಸ್ತಕ ಮ್ಯಾಲ ಹೇಳಿ ಕಳಿಸ್ದ ಗುರು.
ಹಾ ಹಾ. ಹೌದ್ ಹೌದು.
ಎಷ್ಟ ಆನಂದ ಐತಿ ಹೆಣ್ಮಗಳಿಗೆ. ಅದು ಭೂಮಿ ಮ್ಯಾಲ ಕಾಲು ನಿಂದಿರ್ಲಿಲ್ಲ.
ಯಾರಿಗೆ? ತಾಯಿಗ್ರೆ.
ಆ ಹೆಣ್ಣು ಮಗಳಿಗೆ ಅಷ್ಟೊಂದು ಸಂತೋಷ ಆಯ್ತು, ಅಷ್ಟು ಖುಷಿ ಆಯ್ತು, ಹೋಗಿ ಬಿಟ್ಟಳು.
ಹಾಲು ಕೊಡ್ದಂಗ ಐತ್ರಪ್ಪ.
ಅದಕ್ಕೆ ಸಿದ್ಧಲಿಂಗ ತಾನ
ಏನಂತನ್ರಿ?
ಆ ಬಂದು ಮಗಲ ಕೂತ ಮತ್ತೆ ಶಂಕರ್ಲಿಂಗ ಮತ್ತೆ ಅವ್ರು ಮತ್ತೆ ಹೊಚ್ಕೊಂಡ್ರು ನೋಡ್ರಗ್ಗ.
ಹೌದ್ ಹೌದು.
ಚಳಿ ಇವ್ರ ಮೈಯಾಗ ಚಾಲು ಆಯ್ತು, ಮತ್ತ ನಡ್ಗತ್ ಚಾಲು ಮಾಡಿದ್ರು.
ಹೌದ್ ಹೌದ್ ಹೌದ್.
ಸಿದ್ಧಲಿಂಗ ಹೇಳ್ತಾನೆ, ಯಪ್ಪ ಚಳಿ ತೆಗೆದು ಒಗಿಬಹುದಲ್ಲ, ಯಾಕೆ ತಗೊಂಡಿದಿ? ತೆಗೆಂತ ಶಕ್ತಿ ನಿನ್ನ ಬಲಿ ಅದಲ್ಲ, ಯಾಕೆ ತಗೊಂಡಿದಿ?
ಇರ್ಲಪ್ಪ.
ಬಿಟ್ಟು ಬಿಡು ಅದಕ್ಕಂದ.
ಹೌದ್ ಹೌದ್.
ಶಂಕರ್ಲಿಂಗ ಹೇಳ್ತಾನಿಲ್ಲೋ, ಇದನ್ನ ನನ್ನ ತೆಗಿಲಿಕ್ಕೆ ಬರ್ತದ, ಜೇರು ತೆಗೆದು ಬಿಟ್ಟು ನೀ ಅಂದ್ರ
ಹಾ ಹಾ. ಏನಾಗ್ತದ್ರಪ್ಪ?
ಇನ್ನ ಅರ್ಧ ತಾಸು ಇರುವುದದ, ಅರ್ಧ ತಾಸಿದ್ದು ಹೋಗುದದ.
ಹೌದ್ ಹೌದು.
ಖರೆ ನಾ ಏನಾರ ಇದನ್ನ ಬಿಟ್ಟು ನೀ ಅಂದ್ರ ಮತ್ತ ಮುಂದಿನ ಜನ್ಮದೊಳಗೆ ಹುಟ್ಟಿ ಅರ್ಧ ತಾಸು ಚಳಿ ಅನುಭವಿಸಿ ಮತ್ತೆ ಸಾಯ್ಬೇಕಾಗ್ತದೋ.
ಹಾ ಹಾ. ಹೌದ್.
ಅರ್ಧ ತಾಸಿನ ಸರಿಯಾಗ ನಾ ಯಾಕೆ ಹುಟ್ಟಿ ಬರ್ಲಿ, ಸಾಕಪ್ಪ ಬ್ಯಾಡ, ಇನ್ನೊಂದು ಅರ್ಧ ತಾಸು ಮೈಯಾಗ ತೋತೀನಿ ಅಂತಂದ ಸಿದ್ಧಲಿಂಗಪ್ಪಗ.
ಹಾ ಹಾ. ಹೌದಪ್ಪ.
ಅವಾಗ ಧನ್ಯ ಧನ್ಯ ಭಗವಂತ ಅಂತ ಹೇಳಿ ಪಾದಕ್ಕ ನಮಸ್ಕಾರ ಮಾಡಿ ಹೇಳ್ತಾನೆಪ್ಪ, ಎಂತ ಮಹಾತ್ಮನಪ್ಪ ನೀನು, ನಿನ್ನಂತ ಗುರುವಿನ ಪಡ್ಕೊಂಡು ನಾನು ಧನ್ಯ ಭಗವಂತ ಅಂತ ಹೇಳ್ತಾನ.
ಹೌದು. ಹಡ
ಅದಕ್ಕೆ ಯಾಕಂತ ಕೇಳಿದ್ರೆ ಮಕ್ಕಳು ಹುಟ್ಟಿದ ತಾಸಿಗೆ ಸಹಿತವ, 8 ದಿನ ಇದ್ದು ಸಹಿತಾವ, ತಿಂಗಳಿದ್ದು ಸಹಿತಾವ, 6 ತಿಂಗಳಿದ್ದು ಸಹಿತಾವ, ವರ್ಷಿದ್ದು ಸಹಿತಾವ.
ಹೌದ್ ಹೌದು.
ಯಾಕೆ ಸಹಿತಾವ?
3 ದಿನ ಆಯ್ತು ಸಾಯ್ತಾವ.
ಏನಾದ್ರೂ ಅಪಘಾತಕ್ಕೆ ಈಡಾಗಿ ಸತ್ತಿದ್ದು ಅಂತಂದ್ರ ಭೂಮಿ ಮ್ಯಾಲಿನ ಎಷ್ಟು ಬದುಕಬೇಕಾಗಿತ್ತ ಅನ್ನ ನೀರಿಂದ ಇರ್ತದ್ರಿನ.
ಹಾ ಹಾ. ಹೌದ್ ಹೌದ್.
ಅದಕ್ಕೆ ಹುಟ್ಟಿ ಬಂದ ಆ ಕಾಲು ಮುಗಿಯೋರಿಗೆ ಬದುಕಿ ಮತ್ತೆ ಸಾಯ್ತದ.
ಹೌದ್ ಹೌದು.
ಹೇಳ್ತಾರೆ ಎಟ್ಟದವರು ಸಣ್ಣ ವಯಸ್ಸಿನಾಗ ಸತ್ನು ಅಂತಾರ.
ಹಾ ಹಾ.
ಯಾಕಂತ ಕೇಳಿದ್ರ ಅವನ ಆಯುಷ್ಯ ಪ್ರಮಾಣ ಹಿಂದಿನ ಜನ್ಮದೊಳಗೆ ಪೂರ್ತಿ ಆಗಿದ್ದಿಲ್ಲ, ಅದಕ್ಕೆ ಈ ಜನ್ಮದೊಳಗೆ ಪೂರ್ತಿ ಮಾಡ್ಲಿಕ್ಕೆ ಬಂದು ವಯಸ್ಸು ಅವನಿಗೆ ಆಯುಷ್ಯ ಪೂರ್ತಿ ಆಗ್ಯದ.
ಹಾ ಹಾ.
ಖರೆ ನಮ್ಮ ಕಣ್ಣಿಗೆ ವಯಸ್ಸು ಪೂರ್ತಿ ಆಗಲಿಲ್ಲ, ಆ ಭಗವಂತನ ದೃಷ್ಟಿ ಒಳಗೆ ಅವಕಾಶ ಮುಗುದದ.
ಹೌದ್. ಮುಗ್ದದ್ರಪ್ಪ, ಮುಗ್ದದ.
ಅದಕ್ಕೆ ಹಿಂದೆ ಈ ಭೂಮಿ ಮೇಲೆ ಆಗಿ ಹೋಗೋದದ. ಹಿಂಗ ಸಿದ್ಧಾಂತಗಳು ಹೇಳ್ತಾವ, ಶಾಸ್ತ್ರ ಸಿದ್ಧಾಂತ.
ಹಾ ಹಾ.
ಹೌದಾ?
ಹೌದೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ಇವತ್ತಿನ ದಿವಸ ಎಷ್ಟು ಚಂದ ಕೂತಿರ ಅಂದ್ರೆ ನನಗೆ ನಂಬಲಿಕ್ಕೆ ಆಗಿದ್ದಿಲ್ಲ, ಇಷ್ಟು ಜನ ಕೂಡಲ್ಲ ಅಂತ ತಿಳ್ಕೊಂಡಿದ್ದೆ.
ಹಾ. ತಿಳಿದಿದ್ದವರಪ್ಪ, 11 ಜನ ಪುರಾಣ ನಡೆದಿತ್ತು.
ಅಚ್ಚಿ ವರ್ಷ ನಾನೇ ಹಾಡಿನಿ.
ಆಹಾ.
ಕುರುಗೊಡ್ಡ ರೇಖಾ ಅನ್ನೋರು ಇದ್ರು ಅಚ್ಚ ಕಡೆ ಜೋಡ.
ಈ ಸಲ ಯಾರದಾರಪ್ಪ?
ಖರೆ ಈ ಕಡೆ ಯಾನ್ ಮಂದಿ ಇತ್ತಲ್ಲ, ಇಟ್ಟು ಮಂದಿನ ಇದ್ದಿದ್ದಿಲ್ಲ.
ಹೌದ್ ಹೌದ್ ಹೌದ್.
ಖರೆ ಎಷ್ಟು ಮಂದಿ ಅದ ಅಂತಂದ್ರ ಆದಿಶಕ್ತಿ ಮೇಲೆ ಭಕ್ತಿ ಬಹಳ ಜೋರಾಗಿ ಅದ ಅನಸ್ತ.
ಹೌದ್ ಹೌದ್.
ಅಂದ್ರ ತಾಯಿ ಕೃಪ ಆಗ್ಯಾದ, ಮನಸ್ಸು ಬದಲಾವಣೆ ಆಗ್ಯಾದ.
ಹಾ. ಪೂರ ಆಗ್ಯದಪ್ಪ ಕೃಪಾ.
ಖರೆ ಮನಸ್ಸಿಗೆ ತಿಳಿದು ಬರಬೇಕು, ಇನ್ನೊಬ್ಬರು ಮಾತು ಕೇಳಿ ಬರುವುದಲ್ಲ.
ಹೌದ್ ಹೌದ್.
ನಮ್ಮ ಮನಸ್ಸಿಗೆ ಯಾವಾಗ ತಿಳಿತ ನೋಡು, ಅವಾಗ ಗುಡಿಗೆ ಬರ್ಬೇಕು. ಇನ್ನೊಬ್ಬರು ಮಾತು ಕೇಳಿ ಗುಡಿಗೆ ಬಂದ್ರ ಅದು ಭಕ್ತಿ ಅಲ್ಲ.
ಹೌದ್ ಹೌದು.
ಸುಮ್ಮ ಕಾಟಾಚಾರಕ್ಕೆ ಬಂದಂಗ ಸುಮ್ಮ ಏನೇನಾರ ಕುಣಿತಾರೆ ನೋಡ್ಲಿಕ್ಕೆ ಬಂದಂಗ,
ಡಾಂಬೆಗ್ ಭಕ್ತಿ ಮಾಡ್ದಂಗ ಆತರಪ್ಪ.
ತಿಳ್ಕೊಳ್ಳಕ್ಕಲ್ಲ.
ಹೌದ್ ಹೌದ್.
ಹೌದಲ್ಲ?
ಹೌದು.
ಹೆಣ್ಮಕ್ಳಿಗೆ ಏನಾದ್ರೂ ನೀವು ಮನಿ ಪೂಜೆ ಒಪ್ಪಿಸಿದ್ರಿ ಅಂದ್ರ, ಮನ್ಯಾಗ ದೇವ್ರ ಪೂಜೆ ಒಪ್ಪಿಸಿದ್ರಿ ಅಂದ್ರ ಅಲ್ಲಿ ಬೋರಾಲ್ ಇರ್ತದೆ, ಇಲ್ಲಿದೆ ಚಾಲು ಮಾಡ್ತಾರೆ.
ಹಾ ಹಾ. ಏನ್ ಮಾಡ್ತಾರಪ್ಪ?
ಸರಿ, ನಾ ದೇವ್ರ ಪೂಜೆ ಬೈತೀನಿ, ಸರಿ ಸರಿ ಅಂತ.
ಹಾ ಹೌದ್ ಹೌದು. ಪೂಜೆ ಎಲ್ಲಿ ಇರ್ತ ಏನ್ ಸುದ್ದ ಏನ?
ಇದು ಡಾಂಬಿಕ ಭಕ್ತಿ.
ಹಾ ಹಾ.
ಹೌದಿಲ್ಲ?
ಹೌದ್ ಹೌದು.
ಈಗ ಸರ್ಕಾರದವ್ರು ಬಹಳ ಅನುಕೂಲ ಮಾಡ್ಯಾರ, ಮನೆ ಮನೆಗೆ ನಳ ಮಾಡಿ.
ಹೌದ್ ಹೌದು.
ಅವಾಗ ಹೆಂಗಿದ್ದು? ಮುತ್ತನ ಗುಡಿ ಬಾರಿ ಒಂದೇ ನಳ, ಶೇದಿ ಬಾಯಿ ಒಂದೇ ಬಾಯಿ.
ಹಗ್ಗ ಹಾಕೋದು ಜಗ್ಗೋದು, ಹಗ್ಗ ಹಾಕೋದು.
ಹಗ್ಗ ಹಾಕೋದು ಜಗ್ಗೋದು, ಜೇರ್ ಹೆಚ್ಚು ಕಡಿಮೆ ಆದ್ರೆ ಹಗ್ಗ ಜಗ್ಗೋದು ಬದಲು ಯಾರು ಹೆಣದ ಯಾರು ಜಗ್ತಿದ್ರು ಗೊತ್ತಿಲ್ಲ.
ಹಾ ಹಾ.
ಹಿಂಗೆಲ್ಲ ಆಗ್ಯಾವ.
ಹೌದು, ಹೋಗ್ಯಾರಪ್ಪ, ಎಲ್ಲ ಅನುಕೂಲ ಅದ ಈಗ.
ಹೌದಿಲ್ಲ? ನೀರಿನ ಸಲುವಾಗಿ ಯಾರು ಹೆಣದ ಯಾರ ಕೈ ಬರ್ತಿದ್ರು. ಹೆಣ್ಮಕ್ಳು ಬಾಳ ಬೆರಿಕನೂ ಇರ್ತಾವ, ಅಟ್ಟ ಸಂಬರ್ಕನೂ ಇರ್ತಾವ.
ಹಾ ಹಾ ಹೊಡೆಯ.
ಹೌದಿಲ್ಲ?
ಹೌದ್ ಹೌದು.
ಅದಕ್ಕೆಲ್ಲ ಪುಣ್ಯಾತ್ಮರು ಇವತ್ತಿನ ದಿವಸ ಎರಡು ಸಂಘ ಕೂಡಿಸಿರಿ.
ಹಾ.
ಅಚ್ಚ ಕಡೆ ಸಂಘನವ್ರು ಏನು ಮಾತಾಡ್ಯಾರ ಮತ್ತೆ ಈಚೆ ಕಡೆ ಸಂಘನವ್ರು ಏನು ಮಾತಾಡ್ಯಾರ ಅನ್ನೋದು
ಏನ್ ಮಾತಾಡ್ರಪ್ಪ ಮಾತ.
ತಿಳ್ಕೋಬೇಕಾಗ್ಯದ.
ಹಾ ಹಾ.
ಅದಕ್ಕೆ ಅಚ್ಚಿ ಕಡೆಯವ್ರು ನಮ್ಮನ್ನ ಹೇಳಿದ್ರು, ಚಲೋ ಅರ, ಒಳ್ಳೆಯವ್ರದಾರ, ನಿಷ್ಠಾವಂತರದಾರ, ಖರೇನೆ ಮಾತಾಡ್ತಾರ ಅಂತ ಅವ್ರು ಹೇಳಿದ್ರು.
ಹೌದು, ಇಂಥದ್ದು ಹೇಳ್ರಿಯಪ್ಪ ಅವರು.
ಅದಕ್ಕಿರ್ಲಿ, ಯಾರು ಭಗವಂತನ ಕೃಪಾಶೀರ್ವಾದ ಇದ್ದಂಗೆ ಹೇಳ್ಬೇಕಾಗ್ತದ.
ಹೌದು ಹೌದು.
ಖರೆ ತಿಳಿದು ಮಾಡ್ಬೇಕು, ಮಂದಿಗೆ ನೋಡಿ ಮಾಡುವುದಲ್ಲ.
ಹಾ ಹಾ.
ಯಾವಾಗ ನಾವು ತಿಳಿದು ಮಾಡ್ತೀವಿ, ಭಗವಂತನ ಕೃಪಾಶೀರ್ವಾದ ಆಗ್ತದ, ಸತ್ಯಕ್ಕೆ ನಿತ್ಯ ಕಾಡ್ತದ.
ಹೌದು ಹೌದು. ಆದ ಶಕ್ತಿನೂ ಒಲಿತಾಳ.
ಎಟ್ಟ ಕಾಡಲ್ಲ, ಖರೆ ಸತ್ಯ ಬಿಡಬಾರ್ದು.
ಹೌದು ಹೌದು ಹೌದು.
ನಮ್ದೇನು ಗುರಿ ಇರ್ತದ ಅದು ಸತ್ಯದಿಂದ ನಡಿಬೇಕು.
ಹಾ ಹಾ. ಹೌದು ಹೌದು.
ಅಸತ್ಯದಿಂದ ನಡೆದ್ರ ಮೊದಲಿಗೆ ಬಹಳ ಚಲೋ ಅನಿಸ್ತದ.
ಅಡೆ ಹೊಡ.
ನಾವ್ ಇಡ್ತನ ಕುಣಿದಾಡಿದೇವಿ, ಬಹಳ ಹುರುಪಿಗೆ ಬಂತು ನಿಮಗ.
ಹೌದು ಹೌದು.
ಖರೆ ಅದು ಮಜಾ. ಅಸತ್ಯ ಅದು ಸತ್ಯ ಅಲ್ಲ ಕುಣಿದಿದ್ದು.
ಆಗಿ ನಾಟಕ ಮಜಾಪ್ಪ ಅದು.
ಖರೆ ನಾವು ಏನು ದೇವ್ರ ಇತಿಹಾಸ ಹಾಡ್ತೀವಲ್ಲ ಅದು ಸತ್ಯ.
ಹಡ ಹಡ.
ಇಡ್ತಾನ ಕುಣಿದಿದ್ದು ಮಿಥ್ಯ, ನಾವು ಹಾಡೋದು ಹೇಳೋದು ಸತ್ಯ.
ಸತ್ಯ.
ಇದನ್ನು ತಿಳ್ಕೊಂಡ್ರೆ ಉಳ್ಕೊಳಕ್ ಬರ್ತಾವ.
ಹೌದು ಹೌದು.
ಹೌದಾ?
ಹೌದು.
ಹಾಂಗ ಸತ್ಯ ವಸ್ತುಕ್ಕೆ ಸಾವಿಲ್ಲ, ಮಿಥ್ಯ ವಸ್ತುಕ್ಕೆ ಸಾವದ ಜಗತ್ತಿನೊಳಗ.
ಹೌದು ಹೌದು.
ಹೌದಾ?
ಹೌದು.
ಅದಕ್ಕಾಗಿ ಆಚೆ ಕಡೆ ನಮ್ಮ ಅವ್ವನ ಮಾಸ್ತರ್ ಅವರು ಹೇಳಿದ್ರು, ಮಾಳು ಸರ್ ಬಹಳ ಖಂಡಿತವಾಗಲೂ ನಿಷ್ಠಾವಂತರು, ಕರೆನೇ ಹೇಳ್ತಾರ.
ಹೌದು ಹೌದು.
ಅದಕ್ಕಿರ್ಲಿ, ಯಾನ ನಮ್ಮ ನಡವಳಿಕೆ ಅವ್ರಿಗೆ ಇಷ್ಟ ಆಗ್ಯದ, ನಮ್ಮ ನಡವಳಿಕೆ ಅವ್ರಿಗೆ ಚಲೋ ಅನ್ಸ್ಯದ, ಅವ್ರಿಗೆ ತಿಳಿದಿದ್ದ ಅವ್ರು ಹೇಳ.
ಅಭ್ಯಂತರ ಇಲ್ಲ. ಹೌದು ಹೌದು.
ಖರೆ ಅದ.
ಹೌದು.
ಯಾವತ್ತು ಕೂಡ ಬಂಗಾರ ತಿಪ್ಪ್ಯಾಗ ಹೋಗಿದ್ರು ಒಂದಿನ ಮಿಂಚುದೆ.
ಬಂಗಾರೆ. ಹೌದು ಹೌದು.
ಹೌದಿಲ್ಲ?
ಹೌದು.
ಸತ್ಯ ಹರಿಶ್ಚಂದ್ರ ರಾಜಗ ನಿತ್ಯ ಕಾಡಿದ್ರು ಕೊನೆಗೆ ಭಗವಂತ ಕೊಟ್ಟ ಅವನಿಗೆ ವರದಾನ.
ಹೌದು.
ಹೌದಿಲ್ಲ?
ಹೌದು ಹೌದು.
ಖರೆ ಅಜರಾಮರವಾಗಿ ಹೆಸರು ಉಳಿಯಂಗಾಯ್ತು ಸತ್ಯ ಹರಿಶ್ಚಂದ್ರ ರಾಜಂದು.
ಹೌದು ಹೌದು.
ಹೌದಾ?
ಹಾ.
ಅದಕ್ಕಿರ್ಲಿ, ನಮ್ಮ ಸರ್ ಅವರು ಬಹಳಷ್ಟು ಅಭ್ಯಾಸ ಮಾಡಿದವರು ಅದಾರ, ಬಹಳ ಅನುಭವಿಕರದಾರ, ಬಹಳಷ್ಟು ಓದ್ಕೊಂಡವ್ರು ಅದಾರ.
ಹೌದು ಹೌದು. ಹೌದು.
ಒಂದು 8 ವರ್ಷದ ಆಚೆ ಕಡೆಗೆ ಚೆನಾಗಾವ್, ಇಂಡಿ ತಾಲೂಕು ಚೆನಾಗಾವ್ ಕೂಡಿದ್ದೆವು.
ಯಾರೇ?
ಯಾರು ಅಂತಂದ್ರೆ ಸದ್ ನಮ್ಮ ಅವ್ವನ ಮಾಸ್ತರ್ ಅವರು, ಅಣ್ಣ ಅವರು ಗುರ್ಲಿಂಗ್ ಮಾಸ್ತರ್ ಅವರು,
ಜೋರ್ ಗುರ್ಲಿಂಗ್ ಮಸ್ತಾರ ಇದ್ರು ನಮ್ ಜೋಡಿ.
ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಅವರಿಗೆ ಮತ್ತೆ ನಮಗ ಎಲ್ಲಿತ್ತು?
ಹೌದು ಹೌದು. ಚೆನ್ನಾಗ ಹೌದ.
ಇಂಡಿ ತಾಲೂಕು ಚೆನಾಗಾವ್ಕಿತ್ತು.
ಹೌದಾ?
ಅವಾಗ ಅವ್ರು ಏನ್ ಹೇಳಿದ್ರು ನಮ್ಮ ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಅವರು, ಆ ಹುಡುಗ ಹಾಡೋದು ನಾವು ನೋಡಿಲ್ಲ, ಬರೇ ಮಾತಾಡೋದು ಕೇಳಿವಿ, ಯಾವ್ದಾರ ದೊಡ್ಡ ಮ್ಯಾಲಿಲ್ರಿ ಅಂದಿದ್ರು.
ಏನ್ ಹೇಳಿದ್ರಪ್ಪ? ಹೌದು ಹೌದು.
ಅವಾಗ ಅಲ್ಲಿ ಹಾಡಿದೆವು, ಅವ್ರ ಮನಸ್ಸಿಗೆ ತೃಪ್ತಿ ಆಯ್ತು.
ಹಾ ಹಾ.
ಕೊನೆ ಸಂದಿಗೆ ಬೆಳಗ್ ಹರಿಯುವಾಗ ಆ ಸ್ಟೇಜ್ನಾಗ ಹೇಳಿದ್ರೆ 22 ವರ್ಷ ಆಯ್ತು ನಾ ಹಾಡ್ಲಿಕ್ಕತ್ತು, ನಾ ಎಲ್ಲಿದ್ದೆ ಅವಾಗ?
ಹಾ ಹಾ. ಊರಾಗಿದ್ರಪ್ಪ.
ಅಲ್ಲಿ ಕಾಲೇಜ್ ಕಲಸಲಿಕ್ಕಿದ್ದೆ ಮಿಂಚನಾಳ್ ತಾಂಡದ.
ಮೆಂಚನಾಳ್ ತಾಂಡಾಕ.
ಹೌದಾ?
ಹೌದೌದು.
ಅವಾಗ ನಮ್ಮ ಗುರುಲಿಂಗ ಮಾಸ್ತರ್ ಅವ್ರು ಹೇಳಿದ್ರು, 22 ವರ್ಷ ಸಹಿತ ನಾನು ಸರ್ವಿಸ್ ಹಾಡ್ಲಿಕ್ಕತ್ತು.
ಹಾ ಹಾ.
ಖರೆ ಇಂಥ ಅಧ್ಯಾತ್ಮದ ಮಾತ, ಇಂಥ ಸತ್ಯ ಮಾತ ಇದೇ ಫಸ್ಟ್ ಕೇಳಿ ಇಟ್ಟು ಸಣ್ಣ ವಯಸ್ಸಿನಾಗ ಯಾವನೂ ಮಾತಾಡ್ಲಿಲ್ಲ ಅಂತ ಹೇಳಿ ಶಬಾಷ್ ಅಂದ್ರು ಅವ್ರು.
ಹೌದಾ? ಆಹಾ.
ಇದು ಸುಳ್ಳು ಹೇಳಲ್ಲ, ದೇವರ ಸಾಕ್ಷಿ ಅದ, ಪ್ರಮಾಣದ ಮಾತದ.
ಆದಿಶಕ್ತಿ ಮಾತದು.
ಖರೆ ಸತ್ಯಕ್ಕೆ ಸತ್ಯನೇ ಒಪ್ಪುತ್ತದ, ಸುಳ್ಳಿಗೆ ಸತ್ಯ ಎಂದು ಒಪ್ಪಂಗಿಲ್ಲ.
ಹೌದ್ ಹೌದ್. ಒಪ್ಪಂಗಿಲ್ಲ, ಅದೇ ಹೆಂಗ್ ಒಪ್ತದ?
ಅದಕ್ಕೆ ಅಂತ ಗುರುಗಳು ಅವತ್ತಿನ ಕೂಡ ನಮ್ಗ ಬೆನ್ನ ಚಪ್ಪರ್ಸ್ಯಾರ.
ಹಾ ಹಾ.
ಅದಕ್ಕಿರ್ಲಿ, ನಾವೇನು ಬಹಳ ಬಲ್ಲವ್ರಲ್ಲ.
ಓದ್ಕೊಂಡವ್ರನ್ನ ಅಲ್ಲ.
ವರ್ಷನಾಗ ಏನೋ ಒಂದ್ 2-3 ಸಾರಿ ಭಂಡಾರ ಮಾಡೋರು, ಮತ್ತೆ ನಮ್ಮ ಕಾಯಕ ನಾವು ಮಾಡೋರು.
ಹೌದ್ ಹೌದು.
ಒಂದಿನ ನಾವು ಶಿರ್ಸಿಗೆ ಬರ್ಲಿಲ್ಲ, ಬೈಠಕಿ ಮಾಡ್ಲಿಲ್ಲ, ಬೈಠಕಿಗೆ ನಮಗ್ ಕೂನಿಲ್ಲ.
ನೀವು ಆ ಕಡೆ ಚುಚ್ಕೋತ ಹೋಗೋರೆ, ನಾವು ಇಲ್ಲೇ ಕೊಡೋರೆ.
ನಾವು ಚುಚ್ಕೊಂಡ್ ತಗೋರು, ನೀವು ಇಲ್ಲೇ ಕೂಡವ್ರು.
ನಾವು ಇಲ್ಲೇ ಕೊಡೋರೆ. ಹೌದ್ ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಹಿಂಗಾಗಿ ನಮ್ದೊಂದು ಮ್ಯಾಲ ಸ್ವಲ್ಪ ಎಡವಟ್ಟು ನಡೆದ ಸ್ವಲ್ಪ ಸ್ವಲ್ಪ.
ಹೌದ್ ಹೌದು.
ಹಿಂಗಾಗಿ ಎಲ್ಲ ಒಟ್ಟು ಇಲ್ಲಿ ಏನಾರ ಕೂಡಲ್ಲದು.
ಹೌದ್ ಹೌದ್ರಪ್ಪ.
ಹೌದಿಲ್ಲ?
ಹೌದಾ?
ಅದಕ್ಕಿರ್ಲಿ, ನಾವು ಮಾಡುವಂತ ಸೇವಾ ಕಾರ್ಯದೊಳಗೆ ತಪ್ಪು ಆಗಬಹುದು.
ಆಗ್ತಾವ್ರಪ್ಪ.
ಖರೆ ಅವ್ರು ದಿನನಿತ್ಯ ಹಾಡೋರದ.
ಹಾ ಹಾ.
ಬಾಂಡೆ ದಿನ ತೊಳೆದ್ರಿ ಅಂದ್ರ ಮಿಂಚುತ್ತದ.
ಹೌದ್ ಹೌದು.
ಖರೆ ಎಂದರ ತೊಳೆದ್ರಿ ಅಂದ್ರ ಹಸನಾಗ್ತದ, ಮಿಂಚಲ್ಲ.
ನಾ
ಹಾಗ ನಮ್ದು ಹೆಂಗದ ಅಂದ್ರೆ ಎಂದರ ಒಮ್ಮೆ ತೊಳೆದಂಗದ, ಅವ್ರದ್ದು ದಿನ ತೊಳೆದಂಗ.
ಹೌದ್ ಹೌದು. ಹೌದ್ರಪ್ಪ.
ಹೌದಾ?
ಹೌದೌದು.
ಅದಕ್ಕಿರ್ಲಿ, ಇವತ್ತು ಒಂದು ವಿಷಯ ಇಟ್ಟಾರ ಆಚೆ ಕಡೆ ಅವ್ರು.
ಏನಿಟ್ಟಾರ ವಿಷಯ?
ನಮ್ಮ ಅವ್ವನ ಮಾಸ್ತರ್ ಅವ್ರು ಏನ್ ವಿಷಯ ಇಟ್ಟಾರಂದ್ರ, ಶಿವ ಹೆಚ್ಚು ಏನು ಶಕ್ತಿ ಹೆಚ್ಚು,
ಹಾ ಹಾ. ಹೌದ್ ಹೌದು.
ಹಣ ಹೆಚ್ಚೋ ಗುಣ ಹೆಚ್ಚೋ, ಮತ್ತೇನು ನಿನಗೇನು ಕೂಲಿರ್ತದ ತಂಬಾಕು ತಿನ್ನೋದ್ ಬಿಟ್ರು.
ಹಾ ಹಾ. ಶಿವ ಹಚ್ಚೋಣ, ಆದಿಶಕ್ತಿ ಹಚ್ಚವ.
ಅದಕ್ಕೆ ಇವತ್ತಿನ ದಿವಸ ಆದಿಶಕ್ತಿ ದ್ಯಾವಮ್ಮ ತಾಯಿ ಜಾತ್ರೆಗೆ ಬಂದಿದ್ದೇವೆ ನಾವು ಎಲ್ಲಾರು.
ಹೌದ್ ಹೌದು.
ಖರೆ ಆ ಭಗವಂತನ ನಾಮಸ್ಮರಣೆ ಮಾಡ್ಲಿಕ್ಕತ್ತಿ ಬಂದ ಮ್ಯಾಲ ಇವತ್ತು ಆದಿಶಕ್ತಿದು ಮತ್ತು ಶಿವನ ಪಾರ್ಟಿ ಇಡುವುದದ, ಅದನ್ನೇ ಹಿಡಿಯದ.
ಹಾ ಹಾ. ಹೌದ್ ಹೌದು. ಹಾ, ಹಿಡಿದು ಬಿಡ್ರಪ್ಪ ಅವ್ರಿಗೆ ನೀವು.
ಖರೆ ನಮ್ಮ ಪಾಲಿಗೆ ಯಾವಾಗ ಇರ್ಲಿ ಅಂತಂದ್ರ ಇವತ್ತು ಆದಿಶಕ್ತಿ ಪಾರ್ಟಿ ನಮ್ಮದಿರ್ಲಿ, ಶಿವನ ಪಾರ್ಟಿ ಹೆಚ್ಚು ಕಡೆ ನಮ್ಮ ಅವ್ವನ ಸರ್ ಅವ್ರಿಗಿರ್ಲಿ, ಅಪ್ಪಂದ ಅವ್ರಿಗಿರ್ಲಿ, ಅವ್ವಂದ ನಮಗಿರ್ಲಿ.
ಯಾವಾಗ ಇರ್ಲಿಪ್ಪ? ಹಾ ಹಾ. ಅಪ್ಪನ ಪಾರ್ಟಿ ಅವ್ರಿಗೆ ಇರ್ಲಿ. ಇರ್ಲಿ ಇರ್ಲಿ.
ಯಾಕೆ ಮಕ್ಕಳ ಮಂದಿ ಕಾಣಕತ್ತಾರ? ಯಾರ ಜಗಳ ಹತ್ತಿರ ಬಿಡಿಸ್ತಾರ ಅವ್ರು?
ಹಾ ಹಾ.
ಬಿಡಿಸ್ತಾರಿಲ್ಲ? ಇನ್ನು ಮೋತಿ ಮುಸ್ಕಾಕೊಂಡು ನಕ್ಕೊತ ಹೋಗ್ಬಿಡ್ತೀರಿ.
ಏ, ಹಂಗೇನ್ ಮಾಡಲ್, ಬಿಡಿಸ್ತಾರ ಹೇಳ್ರಿ.
ಬಾಳ ದಿವ್ಸಕ್ಕೆ ಬಂದ ಗುಮ್ಮಲಿ ಸುಮ್ ಕುಂದ್ರಿ ನೀವು ಅಂತೀರ, ಹೇಳಕ್ ಬರೋಲ್ಲಪ್ಪ.
ಹಾ. ಹಡ ಹಡ.
ಹೌದಾ?
ಹೌದ್.
ಅದಕ್ಕೆ ಇವತ್ತಿನ ದಿವಸ ಹೆಣ್ಣ ಹೆಚ್ಚ ಅಂತ ಹೇಳಿ ನಾವು ಹಿಡಿದಿದ್ದೀವಿ.
ಹೌದ್ ಹೌದು.
ಹೆಣ್ಣಿನ ಪಾರ್ಟಿ ನಮಗಿರ್ಲಿ, ಗಂಡಿನ ಪಾರ್ಟಿ ಅಚ್ಚ ಕಡವ್ರಿ.
ಹೌದ್ ಹೌದು.
ಕರೆ ಹೆಣ್ಣಿನ ಸಲುವಾಗಿ ಏನೇನಾಗ್ಯದ, ರಾಮಾಯಣ ಆಗ್ಯಾದ, ಮಹಾಭಾರತ ಆಗ್ಯಾದ, ಎಲ್ಲಾ ಚಿತ್ತ ಟಾಪ್ ಆಗಿ ಹೋಗ್ಬಿಟ್ಟದ.
ಹಾ ಹಾ. ಹೌದ್ ಹೌದು, ಉಲ್ಟಾ ಪಲ್ಟಾ ಆಗಿದ್ರಪ್ಪ ಹೆಣ್ಣಿನ ಸಲುವಾಗಿ.
ಎದ್ರ ಸಲುವಾಗಿ? ಹೆಣ್ಣಿನ ಸಲುವಾಗಿ.
ಹಾ ಹಾ.
ನಾ ಅಂದವ್ರಿಗೆ ಆತ ಸೊಳ್ಳು ಬಿಡು ದೇವ್ರಲ್ಲ.
ಹೌದು, ನಾನಾದ್ರೆ ನೀರು ಕುಡಿಸುತ್ತಾನ ಬಿಡೋದಲ್ಲ.
ನೀರ್ ಕುಡಿಸೋದು ಅಟ್ಟೆ ಅಲ್ಲ, ಸೀರೆ ಉಡಿಸುತ್ತಾನ ಬಿಡಸ್ತಾರ.
ಹೌದು, ಸೀರೆ ಮಾಡಿ ಗುಣಸಾಡ್ರಿ ಸೌದತ್ತಿ ಎಲ್ಲಮ್ಮ.
ದೇವ್ರುಗಳು ಹಂಗೆ ಅವು, ಹೆಣ್ಣು ದೇವ್ರು ಘನ ಬೆರಕಿರ್ತಾವ.
ಹೌದ್ ಹೌದ.
ಹೌದಾ?
ಹೌದ್.
ಅದಕ್ಕೆ ಹೆಣ್ಣು ಹೆಚ್ಚಾತಿ ಯಾಕೆ ಹೇಳ್ಬೇಕಾಗ್ಯದ, ಹೆಂಗ್ ಹೇಳ್ಬೇಕಾಗ್ಯದ ಅಂದ್ರ, ನೀವು ಎಲ್ಲಾ 11 ದಿನ ಪುರಾಣ ಕೇಳಿರಿ, ತಾಯಿ ದ್ಯಾವ ಬಂದು.
ಯಾಕೆ ಹೇಳ್ಬೇಕಾಗಿದ್ರಪ್ಪ? ಹೌದ್ ಹೌದ್.
ಈ ಜಗತ್ತು ಸೃಷ್ಟಿ ಆಗಬೇಕಾಗಿತ್ತಂದ್ರ ಮೊದಲು ಆದಿಶಕ್ತಿ ಎಂತಳು ಅಂತ ನಿಮ್ಮ ಪುರಾಣದಾಗ ಹೇಳ್ಯಾರ.
ಹೌದ್ ಹೌದ್.
ಹೇಳ್ಯಾರ ಹೇಳಿಲ್ರಿ?
ಹೇಳಾರಿಯಪ್ಪ.
ನೆನಪರ್ಯದ್ರಿ.
ಹೇಳ್ಯಾರಲ್ಲ, ಯಾರ ಕೇಳಿಲ್ಲ ನೀವು?
ನೆನಪರ್ಯದ್ರಿ.
ಅಂದ್ರೆ ಕೇಳಕ್ ಬಂದಿರ, ಉಳ್ಳಕ್ ಬಂದಿರ? ನೆನಪಿಡಿಯಲತ್ತಿ ಸಂಸಾರ ಗದ್ದಲಾಗಿ ನೆನಪು ಹಾರ್ತಾವ. ಹೌದಾ?
ಹೌದ್ ಹೌದ್.
ಅದಕ್ಕ ಮೂಲತವಾಗಿ ಆದಿಶಕ್ತಿ ಇದ್ದಳು. ಆದಿಶಕ್ತಿನೇ ಬ್ರಹ್ಮ ವಿಷ್ಣು ಮಹೇಶ್ವರನ ಹುಟ್ಸ್ಯಾಳ.
ಹೌದ್ ಹೌದು.
ಇದು ತನ್ನ ಸ್ವಂತ ಇಚ್ಛೆಯಿಂದ.
ಹೌದ್ ಹೌದು.
ಸುರವಿನ ಸಾಹೇಬ ಪದ್ಯನು ಹಾಡಿದೆವು, ಆದಿಶಕ್ತಿಯ ಕರುಳಿನ ಕುಡಿಯ ಬ್ರಹ್ಮ ವಿಷ್ಣು ರುದ್ರ ಆಗ್ಯಾರ ಉದಯ.
ಹಾಗೆ ಉದಯ.
ಹಿಂಗ ಹಾಡನ್ನು ಹಾಡಿವಿ.
ಹೌದೌದು.
ಅದಕ್ಕೆ ಜಗತ್ತನ್ನ ಹುಟ್ಟಿಸದಕ್ಕಿನೇ ಅಕ್ಕಿನೇ ಆದಿಶಕ್ತಿ.
ಹಾ ಹಾ.
100 ಮಂದಿಗೆ ಹುಟ್ಟಿಸಿದಾಗ ಮುಂದ ಬ್ರಹ್ಮಾಂಡ ತಯಾರಾಯ್ತು, ಜೀವರಾಶಿಗಳು ತಯಾರಾದವು.
ಹೌದ್ ಹೌದ್.
ಎಲ್ಲಾರಿಗೂ ಒಂದೊಂದು ಕೆಲಸ ವಾರಸಿದ ಬ್ರಹ್ಮಾಂಡ ತಯಾರು ಮಾಡಿರ್ತಾಳ ಆದಿಶಕ್ತಿ.
ಆದಿಶಕ್ತಿ.
ಅದಕ್ಕಾಗಿ ಆದಿಶಕ್ತಿನೇ ಹೆಚ್ಚಂತ ಹೇಳಬೇಕಾಗ್ಯದ.
ಹೇಳಿದ್ರಪ್ಪ.
ಇನ್ನೊಂದೇನ್ ಹೇಳಬೇಕಾಗ್ಯದ?
ಏನ್ ಹೇಳ್ಬೇಕಾಗಿದ್ರಿ?
ನಾರದ ಮಹರ್ಷಿಗಳು ಕೃಷ್ಣ ಕೇಳ್ತಾರ, ಏ ಕೃಷ್ಣ, 16,000 ಹೆಂಡ್ರ ನಿನಗ ಹಾರ, ಖರೆ ಒಬ್ಬಕ್ಕಿಗರ ಕೊಡು ಅಂದ.
ಏನ್ ಕೇಳ್ತಾನ್ರಿ? ಓ. ಆಹಾ. ಹಬ್ಬ.
ಯಾರು?
ಕೃಷ್ಣ ಪರಮಾತ್ಮ.
ನಾರದ ಹೇಳ್ತಾರೋ ಕೃಷ್ಣ ಪರಮಾತ್ಮಗ, 16,000 ಹೆಂಡ್ರ ನಿನಗ,
ಆಹಾ.
ಖರೆ ಅದ್ರಾಗ ಒಬ್ಬರಿಗೆ ಕೊಡು ನನಗಂದ.
ಹೌದ್ ಹೌದ್.
ಕೃಷ್ಣ ಹೇಳ್ತಾನ, ಏ ನಿನಗ್ಯಾರು ಬೇಡ ಅಂದಾರೋ, ನಾ ಯಾವ ಮನ್ಯಾಗ ಇರಲ್ಲ ನೋಡ ಆ ಮನೆಗೆ ಹೋಗಂದವು.
ಹೌದ್ ಹೌದ್.
ನಾ ಯಾವ ಮನ್ಯಾಗ ಇರೋದಿಲ್ಲ ಆ ಮನೆಗೆ ಹೋಗಂದ.
ಹೌದ್ ಹೌದ್.
ಇದು ಚೊರನೆ ಆಯ್ತಂದ. ಈ ಮಗ ಏಸ್ ಮನ್ಯಾಗ ಇರಾವ, ಒಂದ್ ಮನಿ ಇರಾವ, ಎರಡ್ ಮನಿ ಇರಾವ, ಇಟ್ಟು ಮನ್ಯಾಗಾರ ಹೆಂಗ ಇರ್ತಾನ ಅಂದವ್.
ಆಹಾ. ಹೌದ್ ಹೌದ್.
ಆಯ್ತು ಬರಬರ ಆಯ್ತು ಬಿಡು ನೋಡಾಮ ಅಂತ ಹೇಳಿ ಇವ ನಾರದ ಒಂದ್ ಮನಿಗ್ ಹೋಗಿ ನೋಡಾವ, ಒಳಗ ಹಣಿಗೆ ಹಾಕೋದ್ರೊಳಗ ಕೃಷ್ಣ ಬಂದ್ ಬಾಗಲಿ ನಿಂದ್ರ ಅವ.
ಹೌದ್ ಹೌದ್.
ಅಲ್ಲ ತುಡುಗ ಮತ್ತೆ ಇಲ್ಲಿ ಬಂದೇನು? ಮತ್ತೊಂದು ಮನೆಗೆ ಹೋಗಿ ಹೊಸ್ತಲದೊಳಗೆ ಕಾಲಿಡಿದ್ರೊಳಗೆ ಮತ್ತೆ ಬಂದು ನಿಂದ್ರವ.
ಹೌದು.
ಅಲ್ಲ ಕಳ್ಳ ಮತ್ತೆ ಇಲ್ಲಿ ಬಂದಲೋ ನಾವು.
ಹಾ ಹಾ.
ಹಿಂಗ ಒಟ್ಟ ಮಂದಿ ಬಂದು ತಿರುಗಾಡಿ ತಿರುಗಾಡಿ ಸಾಕಾಗಿ ಹೋಯ್ತು ನಾರದಗ.
ಹೌದು.
ಖರೆ ಎಲ್ಲಾ ಕಡೆಗೆ ಕೃಷ್ಣ ಪರಮಾತ್ಮ ಇದ್ದ.
ಹಾ ಹಾ.
ನಾರದ ಹೇಳ್ತಾನ,
ಏನ್ ಹೇಳ್ತಾನ್ರಪ್ಪ?
ಕೃಷ್ಣ ಎಷ್ಟು ಮಂದಿಯಾಗ ಒಬ್ಬರಿಗೂ ಬಿಡ್ಲಿಲ್ಲಲ್ಲೋ, ಹ್ಯಾಂಗ ಮಾಡುವುದ?
ಹಾ ಹಾ.
ಹ್ಯಾಂಗ ಮಾಡುದೇನು, ಹೊಳ್ಯಾಗ ಹೋಗಿ ಮುಳುಗಂದ. ಆಯ್ತಂತೇಳಿ ಕೃಷ್ಣ ಪರಮಾತ್ಮನ ಮಾತು ಕೇಳಿ ಹೊಳ್ಯಾಗ ಹೋಗಿ ಮುಳುಗದ.
ಹಾ ಹಾ.
ಮುಳುಗಿ ಏಳದ್ರೊಳಗೆ ಹೆಣ್ಣಿನ ರೂಪ ಆಯ್ತು. ನಾರದನು ಹೆಣ್ಣಾಗಿ ಪರಿವರ್ತನೆ ಆದ ನಾರದ.
ಹೌದು ಯಪ್ಪ.
ಹೆಣ್ಣಾಗಿ ಪರಿವರ್ತನೆ ಆಗುವುದು ಅಟ್ಟೆ ಅಲ್ಲ, 63 ಮಂದಿ ಮಕ್ಕಳು ಹುಟ್ಟ್ಯಾರ ಏಕಕಾಲಕ್ಕ ನದ್ಯಾಗ.
ಹೌದ್ ಹೌದು.
ಯಾರಿಗೆ
ನಾರದ.
ನೆನಪರ ಇರ್ತೈತಿಲ್ಲೋ? ಇಲ್ಲ, ಬಜ್ಜಿ ರೊಟ್ಟಿ ಹೆಚ್ಚಾಗ್ಯದ. 63 ಮಂದಿ ಮಕ್ಕಳು ಹುಟ್ಟಿದ್ರು ಏಕಕಾಲಕ್ಕೆ. ಯಾವಾಗ ನಾರದ ಋಷಿಗಳೇನು ಹೊಳ್ಯಾಗ ಮುಳುಗಿದ್ರು ನೋಡು, ಮುಳುಗಿ ಏಳದ್ರೊಳಗೆ ಗಂಡು ಶರೀರ ಹೋಗಿ ಹೆಣ್ಣು ಶರೀರ ಆಗ್ಯದ. ಅವಾಗ 63 ಮಂದಿ ಮಕ್ಕಳು ಹುಟ್ಟ್ಯಾರ. ಅವರೇ ಮುಂದೆ 63 ಮಂದಿ ಪುರಾತನರಾಗಿ ಹೋದರು. ಮುಂದೆ ಅವರು ಪುರಾತನರಾಗಿ ಹುಟ್ಟ್ಯಾರ.
ಹೌದ್ ಹೌದ್.
ಮೂಲತಃ ನಾರದನ ಮಕ್ಕಳು ಅವರು. ಮುಂದೆ 63 ಮಂದಿ ಪುರಾತನರಾಗಿ ಹುಟ್ಟ್ಯಾರ, ಶರಣರಾಗ್ಯಾರ.
ಹೌದು. ಹಾ ಹಾ.
ಅದಕ್ಕೆ ಹ್ಯಾಂಗ ಮಾಡುದಂತ ದಿಂಗ ಬಡದಾಗ ನಿನ್ನ ಹೆಂಡ್ರ ಮೇಲೆ ಮನಸ್ಸು ಮಾಡಿದ ನಂದು ತಪ್ಪಾಗ್ಯಾದ, ನನಗೆ ಹ್ಯಾಂಗ ಮಾಡ್ಲಿ ಅಂದಾಗ ಮತ್ತೆ ಮುಳುಗಿ ಹೇಳಂತ ಪರಮಾತ್ಮ ಮತ್ತೆ ಮುಳುಗಿ ಹೇಳದ್ರೊಳಗೆ ಗಂಡು ಶರೀರ ಆಯ್ತು, ಹೊರಗೆ ಬಂದಾನ.
ಹಾ ಹಾ. ಹೌದ್ ಹೌದ್.
ಖರೆ ಹೆಣ್ಣಿಗೆ ಕಡಿ ಮಾಡ್ಲಿಕ್ಕೆ ಬಹಳ ಧೈರ್ಯ ಬೇಕಾಗ್ತದ, ಹೌದಿಲ್ಲ?
ಹೌದ್ ಹೌದ್. ಹೌದು.
ಅದಕ್ಕೆ ಅಚ್ಚ ಕಡೆ ಸರ್ ಅವ್ರು ಹೇಳಿದ್ರು,
ಏನ್ ಹೇಳಿದ್ರಪ್ಪ?
ಮರಕ್ಕೆ ಹ್ಯಾಂಗ ಡುಬ್ಬ ಚಪ್ಪರಿಸ್ತಾರ ಹಂಗ ಡುಬ್ಬ ಚಪ್ಪರಿಸ್ಕೋ, ಖರೆ ಆ ಚಾಣಿಗೆ ತರ ಪಟ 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 ಹೊಡಸ್ಕೋಬಾರ್ದು ಅಂತ ಹೇಳಿದ್ರು.
ಬರ್ಸ್ಕೋಬಾರ್ದು ಅಂತ ಹೇಳಿದ್ರಪ್ಪ.
ಖರೇದ ಮಾತ.
ಹೌದ್ ಹೌದ.
ಅದಕ್ಕೆ ಹೊತ್ತು ಹೊಂಡ್ರದಾಗ ಯಾರು ಬಡಸ್ಕೊಳ್ಳೋದದ, ಯಾರು ಚಪ್ಪರಿಸ್ಕೊಳ್ಳೋದದ, ದಯವಿಟ್ಟು ಶಾಂತ ರೀತಿಯಿಂದ ಕೂತು ಕೇಳುವುದದ, ಹೌದಾ?
ಹಾ ಹಾ. ಹೌದ್ ಹೌದ್. ಹೌದು.
ಅದಕ್ಕಾಗಿ ಇಲ್ಲಿ ಹೆಣ್ಣು ಅನ್ನೋದು ಹೆಚ್ಚ ಅಂತ ಹೇಳಿ ನಮ್ಮ ಅನಿಸಿಕೆ ಅದ.
ಹೌದ್ ಹೌದ್.
ಅದಕ್ಕೆ ಮುಂದಿನ ಸಾರಿಗೆ ಹೆಣ್ಣು ಹೆಚ್ಚು ಕಡಿಮೆ ಮಾಡಿ ಗಂಡು ಹೆಚ್ಚಿಗೆ ಮಾಡಿದ್ರಂದ್ರ ಅದು ಮುಂದ ವಿಷಯ ಮಾತು ಅದು ಬ್ಯಾರೆ ಮಾತಾಡುವುದದ.
ಗಂಡ. ಹೌದ್ ಹೌದ್.
ಯಾಕಂತ ಕೇಳಿದ್ರೆ ಇದು ರೋಮ್ ಹೆಣ್ಣಿಂದ, ಇದು ರಕ್ತ ಮಾಂಸ ರಾಡಿ ತೊಗಲಿ ಏನದಲ್ಲ, ಇದು ಹೆಣ್ಣಿನದ, ಹೌದಿಲ್ಲ?
ಹೌದ್ ಹೌದು. ಹೌದು. ಹೌದ್ ಹೌದ್.
ಅದಕ್ಕೆ ಅದು ಮುಂದೆ ಮಾತಾಡೋಣಂತ.
ಒಂದ್ ಚೀಟಿ ಹಾಕ್ಯಾರ ನೋಡ್ರಪ್ಪ, ಏನ್ ಹಾಕ್ಯಾರ?
ಹಾ, ಚೀಟಿ ಹಾಕ್ಯಾರಲ್ಲ.
ಆ ಕೊಡಿಸಿದ ಚಸ್ಮಾ. ಇಲ್ಲೊಂದು ಪ್ರಶ್ನೆ ಕೇಳಾರ. ಅದಕ್ಕ ಇಂದ್ರ ದೇವನ ಮೈ ತುಂಬ ಯೋನಿ ಆಗ್ಯಾವ.
ಹೌದ್ ಹೌದ್.
ಇಂದ್ರನ ಮೈ ತುಂಬ ಅದು ಮುಂದೆ ಕ್ಯಾಲಿ ಹಾಡ್ಬೇಕಾಗ್ಯದ. ನಾ ಮೊನ್ನೆ ಬರ್ದೀನಿ, ನಿನ್ನೆ ರೆಕಾರ್ಡಿಂಗ್ ಮಾಡಿ ಕಳಿಸಿನಿ, ಕೇಳಿದ್ರೆ ಇಲ್ಲಿ ಗೊತ್ತಿಲ್ಲ, ಗೊತ್ತಿಲ್ಲ ಅವ್ರಿಗೆ. ಅದಕ್ಕೆ ಒಂದು ಹೆಣ್ಣದ, ಒಂದು ಗಂಡದ.
ಹಾ ಹಾ.
ಹೆಣ್ಣಿಗೊಂದು ಹೆಚ್ಚದ.
ಹೌದ್ ಹೌದ್.
ಹೆಣ್ಣಿಗೊಂದು ಹೆಚ್ಚದ, ಗಂಡಿಗೊಂದು ಕಮ್ಮಿ ಅದ.
ಹೌದು.
ಖರೆ ಏನ್ ಹೆಚ್ಚದ, ಏನ್ ಕಮ್ಮದ ಅಂತ ಹೇಳಿ ಕೇಳ್ಯಾರ. ನಮಗ್ ತಿಳಿದು ಮುಂದಿನ ಸಂಧಿಗೆ ಹೇಳ್ತೀವಿ. ಇಲ್ಲ ಆಚೆ ಕಡೆ ಅವ್ರು ಹೇಳಿದ್ರು ಸಂತೋಷ ಅದ. ನಮ್ಮ ಇಬ್ಬರ ಕೈಲಿ ಆಗಲಿಲ್ಲ ಅಂದ್ರೆ ಯಾರು ಬರ್ದಾರ ಅವ್ರು ಹೇಳ್ದಾರ.
ಹೌದ್ ಹೌದ್.
ಹೌದಾ?
ಹೌದು.
ಮುಂದಿನ ಸಂಧಿ ವಿಚಾರ ಮಾಡಿ ಹೇಳ್ತೀವಿ.
ಹಾ ಹಾ.